Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಸರಳ ವಿಧಾನದಲ್ಲೇ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿಕೊಟ್ಟಿರುವ ಒಂದು ಪರಿಹಾರವನ್ನು ಈ ದಿನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಹಣದ ಅವಶ್ಯಕತೆ ಇರುತ್ತೆ. ತುಂಬ ಜನಕ್ಕೆ ನಾವು ಬೇರೆ ಕಂಟ್ರಿಗೆ ಕೆಲಸಕ್ಕೆ ಹೋಗಬೇಕು ಅಥವಾ ಬೇರೆ ಕಂಟ್ರಿನಲ್ಲಿ ವಿದ್ಯಾಭ್ಯಾಸ ನಮ್ಮ ಮಕ್ಕಳಿಗೆ ಮಾಡಿಸ್ಬೇಕು, ತುಂಬ ದೊಡ್ಡ ಕೆಲಸ ಬೇಕಾಗಿದೆ, ಒಂದು ಗೌರ್ಮೆಂಟ್ ಕೆಲಸ ನಮ್ಮ ಮಕ್ಕಳಿಗೆ ಸಿಗಬೇಕಾಗಿದೆ, ವ್ಯಾಪಾರ ಮಾಡಬೇಕು, ಮನೆ ಕಟ್ಟಬೇಕು, ನಾವು ಬಿಸ್ನೆಸ್ ಮಾಡಬೇಕು, ಸಂತಾನ ಭಾಗ್ಯ ಬೇಕು, ಈ ರೀತಿ ಎಲ್ರಿಗೂ ಅವ್ರದ್ದೇ ಆದಂಥ ಕೋರಿಕೆಗಳು ಇರುತ್ತೆ. ಆ ಕೋರಿಕೆಗಳನ್ನ ನಿಮ್ಮ ಜೀವನದಲ್ಲಿ ಯಾವುದು ನಿಮಗೆ ತುಂಬ ಮುಖ್ಯ ಅನಿಸುತ್ತೋ ಆ ಕೋರಿಕೆಯನ್ನು ಒಂದು ಬಿಳಿ ಪೇಪರ್ ಮೇಲೆ ಬರ್ಕೊಂಡು ಸ್ನೇಹಿತರೆ, ನಮ್ಮ ಮನೆಯಲ್ಲಿ ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನೇ ನಾವು ಬಳಸ್ಕೊಂಡು ಪರಿಹಾರಗಳನ್ನ ಮಾಡಿಕೊಂಡ್ರೆ ಬೇಗ ನೆರವೇರುತ್ತೆ. ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ತಂದುಕೊಡುತ್ತೆ ನಮಗೆ. ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಮನೆಯಲ್ಲಿರುವ ವಸ್ತುಗಳನ್ನ ತಗೊಂಡು ಇದಕ್ಕೆ ನೀವು ಯಾವುದಾದ್ರೂ ಒಂದು ಕಂಟೈನರ್, ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಆಗಿರಬಹುದು, ಸ್ಟೀಲ್ ಆಗಿರಬಹುದು, ನಿಮ್ಮ ಮನೆಯಲ್ಲಿ ಯಾವುದು ಇರುತ್ತೋ ಅದನ್ನೇ ತಗೊಳ್ಳಿ. ಒಂದು 3 ಇಡಿ ನೀವು ಅಡುಗೆಗೆ ಬಳಸುವ ಅಕ್ಕಿಯನ್ನೇ ತಗೊಳ್ಳಿ ಸ್ನೇಹಿತರೆ. ಆದರೆ ಅಕ್ಕಿ ತುಂಬ ಶುದ್ಧವಾಗಿ ಇರಬೇಕು. ಆ ಅಕ್ಕಿಯನ್ನು 3 ಇಡಿ ಅಥವಾ ನೀವು 3 ಬೊಗಸೆ ತಗೊಂಡು ಸಂಕಲ್ಪ ಮಾಡಿಕೊಂಡು ನಿಮಗೆ ಕಾರ್ ತಗೊಳ್ಳೋದಿದೆ, ಒಡವೆ ತಗೊಳ್ಳೋದಿದೆ, ಮನೆ ಕಟ್ಟಬೇಕು ಅಥವಾ ಸೈಟ್ ತಗೊಳ್ಬೇಕು, ಈ ರೀತಿ ಏನಾದರೂ ನೀವು ಅಂದ್ಕೊಂಡಿದ್ರೆ ಆ ಕೋರಿಕೆಯನ್ನು 3 ಬೊಗಸೆ ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ಒಂದು ಪೇಪರ್ ತಗೊಳ್ಳಿ, ವೈಟ್ ಪೇಪರು. ಆ ಪೇಪರ್ ಮೇಲೆ ಆ ಕೋರಿಕೆಯನ್ನು ಬರ್ಕೊಳ್ಬೇಕಾಗುತ್ತೆ. ಒಂದೇ ಕೋರಿಕೆ ಬರಿಬೇಕು ಸ್ನೇಹಿತರೆ. ನಿಮಗೆ ಒಂದು 2-3 ಕೋರಿಕೆಗಳು ಇದೆ ಅನ್ನೋದಾದರೆ ಈ ಥರ 2-3 ಬಾಕ್ಸು ನೀವು ರೆಡಿ ಮಾಡ್ಕೊಳ್ಬಹುದು. ತುಂಬ ವಿಶೇಷವಾಗಿ ಈ ರೀತಿಯೇ ಮಾಡ್ಕೊಳ್ಬಹುದು. ಆದರೆ ಇದರಲ್ಲಿ ನೀವು ಈಗ ಒಂದು ಸೈಟ್ ತಗೊಳ್ಳೋದಕ್ಕೆ ಅಥವಾ ಒಡವೆಗಳು ತಗೊಳ್ಬೇಕು ಅನ್ನೋದು ನಿಮ್ಗೆ ಆಸೆ ಇದ್ದರೆ ಅದಕ್ಕೆ ಹಣನ ನಾವು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಬರಬೇಕು. ಒಂದೇ ಸರಿ ನಮಗೆ ಹಣ ಎಲ್ಲಿಂದನೂ ಹುಡ್ಕೊಂಡು ಬರೋದಿಲ್ಲ ಸ್ನೇಹಿತರೆ. ಅದನ್ನು ನೀವು ಎಷ್ಟು ನಿಮ್ಮ ಕೈಯಲ್ಲಿ ಆವತ್ತು ಇರುತ್ತೋ ಈ ಪರಿಹಾರ ಮಾಡಿಕೊಳ್ಳುವಾಗ ಇದಕ್ಕೆ ಅಂತಂದ್ಬಿಟ್ಟು ದೃಢವಾಗಿ ಸಂಕಲ್ಪ ಮಾಡಿಕೊಂಡು ಒಡವೆಗಳು ನಾವು ಬರೋ ವರ್ಷಕ್ಕೆ ಇಷ್ಟು ಸೇರಿಸಿ ತಗೊಳ್ಳೇಬೇಕು ಅಂತ ಏನಾದರೂ ನೀವು ಮನಸ್ಸು ಮಾಡಿದರೆ ಸ್ವಲ್ಪ ಹಣನ ಅಕ್ಕಿ ಜೊತೆ ಒಂದು ಕಾಸನ್ನು ಇಡಿ. ಚೀಟಿ ಬರಿಬೇಕು. 3 ಬೊಗಸೆ ಅಕ್ಕಿ ಹಾಕ್ಬಿಟ್ಟು ಆ ಚೀಟಿಯನ್ನು ನೀವು ಏನು ಕೋರಿಕೆ ಇರುತ್ತೋ ಅದನ್ನು ಬರೆದು ಆ ಅಕ್ಕಿಯಲ್ಲಿ ಇಟ್ಬಿಟ್ಟು, ಹಾಗೆ ನಿಮ್ಮ ಒಂದು ಹಣ ಎಷ್ಟಿರುತ್ತೆ ನೋಡಿ, ಆ ಹಣನ ಅದ್ರ ಜೊತೆ ಇಡಿ. ಆ ಥರ ಇಟ್ಟು ನೋಡಿ. ಪ್ರತಿ ಸಾರಿನೂ ನಿಮಗೆ ಯಾವಾಗ ನಿಮ್ಮ ಕೈಯಲ್ಲಿ ಎಷ್ಟು ಹಣ ಇರುತ್ತೋ ಅಷ್ಟು ನೀವು ಅದರ ಜೊತೆ ಸೇರಿಸ್ತಾ ಸೇರಿಸ್ತಾ ಬನ್ನಿ. ಯಾವುದಾದ್ರೂ ಒಂದು ಜಾಗದಲ್ಲಿ, ಅಂದರೆ ಪ್ರತಿನಿತ್ಯ ನೀವು ನಿಮ್ಮ ಅಡುಗೆ ಮನೆಯಲ್ಲೇ ತುಂಬ ಸಮಯ ಕಳೆಯೋದ್ರಿಂದ ಅಡುಗೆ ಮನೆಯಲ್ಲಿ ಇಟ್ಕೊಳ್ಬಹುದು. ಆ ದುಡ್ಡನ್ನು ನೀವು ಏನಕ್ಕೆ ಅಂತ ಒಂದು ಕೋರಿಕೆ ಬರೆದಿಟ್ಟಿರ್ತೀರ ನೋಡಿ, ಅದಕ್ಕೆ ಅಂತಲೇ ನೀವು ಹಣನ ಬಳಸ್ಕೊಳ್ಳಿ. ಬೇರೆ ಇನ್ಯಾವುದಕ್ಕೂ ಒಂದು 5,000 10,000 ಆಗಿದೆ, ಇನ್ನೇನೋ ಬಂದಿದೆ ಅಂತಂದ್ಬಿಟ್ಟು ಅದಕ್ಕೆ ಖರ್ಚು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಇದಕ್ಕೆ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ರೆಡಿ ಮಾಡಿ ದುಡ್ಡು ಇಟ್ಟಿರ್ತೀರಲ್ವಾ, ಅದು ಒಂದು ರೀತಿಯಲ್ಲ ಒಂದು ರೀತಿ ನಮಗೆ ಒಣಗೂಡ್ತಾ ಬರುತ್ತೆ ಸ್ನೇಹಿತರೆ. ಹಣ ಅನ್ನೋದು ಸೇರ್ತಾ ಬರುತ್ತೆ. ಎಷ್ಟೆಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಅದ್ರ ಜೊತೆ ಇಡ್ತಾ ಬಂದರೆ ನಿಮಗೆ ದಾರಿಗಳು ಅನ್ನೋದು ಕಾಣಿಸ್ತಾ ಹೋಗುತ್ತೆ. ಅಂದರೆ ಹಣ ನಿಮ್ಮ ಕೈಗೆ ಬರೋದಕ್ಕೆ ಒಂದು ಮೂಲ ಅನ್ನೋದು ಕಾಣಿಸ್ತಾ ಹೋಗುತ್ತೆ. ಆ ದುಡ್ಡು ಬೇಗನೂ ಸೇರುತ್ತೆ, ನಿಮ್ಮ ಕೋರಿಕೆಗಳು ಬೇಗ ನೆರವೇರಿಸ್ಕೊಳ್ಬಹುದು. ಈ ಸುಲಭ ವಿಧಾನ ಅಕ್ಕಿ ಜೊತೆ ಮಾಡೋದ್ರಿಂದ ನಮಗೆ ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೆ ತುಂಬ ಈಸಿಯಾದ ಒಂದು ಸುಲಭ ಮಾರ್ಗ ಅಂತ ಹೇಳ್ಬಹುದು. ಅದಕ್ಕೆ ಅಕ್ಕಿಯನ್ನು ತಗೊಳ್ಳಿ ಅಂತ ಹೇಳಿದ್ದು. ಆ ಅಕ್ಕಿನ ಮತ್ತೆ ನಮ್ಮ ಕೋರಿಕೆ ನೆರವೇರ್ಬಿಟ್ಟಿದೆ ಅಂತ ನೀವೇನಾದರೂ ಅಂದ್ಕೊಂಡಾಗ ಆ ಅಕ್ಕಿ ಜೊತೆ ಇನ್ನಷ್ಟು ಸೇರಿಸ್ಬಿಟ್ಟು ನೀವು ಯಾರಿಗಾದರೂ ಕೊಡಬಹುದು. ಆ ಅಕ್ಕಿಯನ್ನು ನಿರ್ಗತಿಗರಿಗೆ ಇನ್ನಷ್ಟು ಸೇರಿಸ್ಬಿಟ್ಟು, ಅಥವಾ ನಿಮಗೆ ಯಾರೂ ಸಿಗಲಿಲ್ಲ ಅಂದರೆ ಹಸುಗೆ ತಿನ್ನಿಸ್ಬಹುದು. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.